ಲಕ್ಷ್ಮೀ ದೇವಿ ರೂಪ ಕಾಣ್ತಿತ್ತು, ಮುಖ ಕಾಣ್ಲಿಲ್ಲ. ಬಟ್ ಆ ಲಕ್ಷ್ಮೀ ದೇವಿನಿಂದ ನೀವು ಇದ್ದೀರಿ. ನೀವು ಒಂಥರ ಮುಗುಳು ನಗೆ ನೋಡ್ಕೊಂಡ್, ನಾನ್ ನೋಡ್ಕೊಂಡು ಮುಗುಳು ನಗೆ ನಗ್ತಾ ಇದ್ರಿ. ಏನಪ್ಪಾ ಯಾಕ ಅಂತಂತಂದ, ನಮಸ್ತೆ ಅಂತಂದೆ. ನಮಸ್ತೆ ಹೇಳು ಅಂತಂದ. ಏನ್ ಬೇಕು ನಿನ್ಗ, ಏನ್ ಬೇಕು ನಿನ್ಗಂದ. ನೀನ್ ಬೇಕು, ಸರಸ್ವತಿ ಬೇಕು, ಲಕ್ಷ್ಮಿ ಬೇಕು ನನಗಂತ ನಾ ಅಂತಂದೆ. ನಮಸ್ತೆ ಬನ್ನಿ ಅಂತಂದೆ. ನಮಸ್ತೆ ಅಪ್ಪ, ನಿನ್ ತಲೆಯಿಂದ ಬಂದೀನಿ, ಯಾಕ ಕರ್ದಿಲ್ಲ ಅಂತಂತಂದ್ರು. ಸರಿಯಪ್ಪ, ನೀ ಯಾವಾಗನ ಕರಿ, ನಾ ಬರ್ತೀನಿ, ನಿನ್ನ ಹತ್ರ ನಾ ಇರ್ತೇನಿ. ಅಂದ್ರೆ ನಮಗ ಅವು ಏನ ಮಾಡೋದಲ್ಲ ಮಾಡ್ ನೀನು, ನಾ ಬರ್ತೀನಿ, ನಿನ್ನ ಹತ್ರನೇ ಇರ್ತೀನಿ ಅಂತಂದ್ರು. ನಾನು ಇಲ್ಲೇ ಇರ್ತೀನಿ ನೋಡಪ್ಪ, ಇದೇ ಜಾಗಕ್ಕೆ ನನ್ ಪೂಜೆ ಮಾಡ್ತಿಲ್ಲ.
ಇದಿಷ್ಟು ಮಾಡ್ರಿ, ಆಮೇಲೆ ನಂದು ಫೋಟೋ ಕಳಿಸ್ತೀನಿ. ನಂದೊಂದು ಫೋಟೋ. ಇಷ್ಟು ಆಲ್ರೆಡಿ ಮಾಡ್ಬೇಕು ಅರ್ಜೆಂಟ್ ಆಗಿ. ಜನಗಳಿಗೆ 4 ಜನಕ್ಕೆ ಇದ್ರ ಒಂದು ಮಾರ್ಗಸೂಚನೆ ಆಗ್ಲಿ ಅಂತ ಹೇಳಿ ನಾನು ಇದನ್ನ ಕೊಡ್ತೀನಿ, ಸರಿನಾ? ಹಲೋ.
ಹಾ ಗುರುಜಿ.
ಹಾ ಹೇಳಿ.
ಅದು ಲಕ್ಷ್ಮೀ ದೇವಿದು ಮತ್ತು ಅದು ಗುರುಬ್ರಹ್ಮ ಗುರು ವಿಷ್ಣು ಅದು ಪ್ರಾಕ್ಟೀಸ್ ಮಾಡ್ಕೊಳ್ಳುವಾಗ ಅದು ಮಾಡ್ಕೊಂಡು ಹಿಂಗ ಕಣ್ಮುಚ್ಕೊಂಡ್ ಕುಂತಿದ್ದೆ. ಆಮೇಲೆ ಮಾಡಿಂದ ಫಸ್ಟ್ ಗಣಪತಿ ವಿಘ್ನೇಶ್ವರ ಬಂದ, ಆಮೇಲೆ ಸರಸ್ವತಿ ಬಂದ್ಲು, ಆಮೇಲೆ ಸರಸ್ವತಿಯಿಂದ ಲಕ್ಷ್ಮೀ ದೇವಿ ರೂಪ ಕಾಣ್ತಿತ್ತು, ಮುಖ ಕಾಣ್ಲಿಲ್ಲ. ಬಟ್ ಆ ಲಕ್ಷ್ಮೀ ದೇವಿನಿಂದ ನೀವು ಇದ್ದೀರಿ. ನೀವು ಒಂಥರ ಮುಗುಳು ನಗೆ ನೋಡ್ಕೊಂಡ್, ನಾನ್ ನೋಡ್ಕೊಂಡು ಮುಗುಳು ನಗೆ ನಗ್ತಾ ಇದ್ರಿ. ನಗ್ತಾ ಇದ್ರಿ. ಬನ್ನಿ ಅಪ್ಪಾಜಿ ಅಂತಂದೆ ನಾನು. ಸರಿ ಅಷ್ಟು ಮಂದಿ ಬಂದಿದೀವಪ್ಪ ಅಂತಂತಂದ. ಆಮೇಲೆ ವಿಘ್ನೇಶ್ವರ ಬಂದ ನನ್ ಕೈ ಹಿಡ್ಕೊಂಡ, ಏನಪ್ಪಾ ಯಾಕ ಅಂತಂತಂದ. ನಮಸ್ತೆ ಅಂತಂದೆ. ನಮಸ್ತೆ ಹೇಳು ಅಂತಂದ. ಇಲ್ಲ ನನ್ಗೆ ತುಂಬಾ ಪ್ರಾಬ್ಲಮ್ ಅಲ್ಲಿ ಇದೀನಿ, ನನ್ಗೆಲ್ಲ ಬಾಳ ಹಿಂಗ್ ಹಿಂಗ್ ಆಗ್ತದ ಇದೀನಿ, ಏನ್ ಬೇಕು ನಿನ್ಗ, ಏನ್ ಬೇಕು ನಿನ್ಗಂದ. ನೀನ್ ಬೇಕು, ಸರಸ್ವತಿ ಬೇಕು, ಲಕ್ಷ್ಮಿ ಬೇಕು ನನಗಂತ ನಾ ಅಂತಂದೆ. ಹೌದಾ, ಹೊಸ ಮಂದಿ ಬಂದಿದೀವಲ್ಲ ಅಂತಂದ. ನನ್ನ ಸರಿ ಇವಾಗ ಏನಾರ ಏನ್ ಮಾಡ್ಬೇಕಂತಂದ. ನಾನಂದೆ, ನಾನು ನಮ್ ಗುರುಜಿ ಹೇಳಿದ ಪ್ರಕಾರ ನಾನು ಎಲ್ಲ ಮಾಡ್ತೀನಿ, ನಮ್ ಗುರುಜಿ ಅವ್ರು ಏನು ದಾರಿ ತೋರ್ಸ್ಯಾರ ಆ ಮಾರ್ಗದಾಗ ಹೋಗ್ತೀನಿ ಅಂತಂದೆ. ಸರಸ್ವತಿ ಏನಂದ್ಲು, ಸರಿ ನಾನು ನಿನ್ನ ಹತ್ರನೇ ಇಲ್ಲೇ ನಿಮ್ ಮನೇಲೇ ಇರ್ತೀನಿ. ಗಣಪತಿ ಅವರು ಏನಂದ, ಗಣಪತಿ ಸರಿ ನಾನು ಇಲ್ಲೇ ಇರ್ತೀನಿ ಅಂತ ಏನಂದ. ಆಮೇಲೆ ನೆಕ್ಸ್ಟ್ ಸರಸ್ವತಿ ಲಕ್ಷ್ಮೀ ದೇವಿ ನಾನು ಇರ್ತೀನಿ, ನಮ್ಗ ಕುಬೇರ ಇವ್ರಿಗೆ ಕೇಳ್ಬೇಕ್ ನೀ ಅಂತಂದ್ರು. ನಾನು ಅವ್ರು ಬಂದ್ಬಿಟ್ರು. ಅಂದ್ರೆ ಒಂದು ನಮ್ಮ ಹಳ್ಳಿ ಕಡೆಗೆ ಎತ್ತಿನ ಬಂಡಿ ಇರ್ತದಲ್ರಿ, ಚಕಡಿ, ಅದು ಬಂಗಾರದ ತಗೊಂಡು ಅದ್ರ ತುಂಬಾ ಫುಲ್ ಬಂಗಾರ ಚೀಲಗಳು ಹಾಕೊಂಡ್ ಬಂದ್ರು ಅವ್ರು ನಮ್ಮ ಮನಿ ಮುಂದೆ ಬಂದ್ರು. ಬಂದಿಂದ ಏನಾದ್ರ ನಮಸ್ತೆ ಬನ್ನಿ ಅಂತಂದೆ. ನಮಸ್ತೆ ಅಪ್ಪ, ನಿನ್ ತಲೆಯಿಂದ ಬಂದೀನಿ, ಯಾಕ ಕರ್ದಿಲ್ಲ ಅಂತಂತಂದ್ರು. ನೀವು ಮತ್ತು ಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿ ವಾಸವಾಗಬೇಕು, ನೀವು ನಮಗೆಲ್ಲ ಕಷ್ಟಗಳು ಪರಿಹಾರ ಮಾಡ್ಬೇಕು. ನಾ ಯಾವಾಗ ನೆನೆಸ್ತೀನಿ ಸರಸ್ವತಿ ನೀನು ಲಕ್ಷ್ಮೀ ದೇವಿ ನಮ್ ಗುರುಜಿ ನಮ್ ಹತ್ರ ಇರ್ಬೇಕು ನೀವು ಅಂತ ಅಂತಂದೆ. ಆಯ್ತು, ನೀನು ಅಲ್ಲೆಲ್ಲೇ ಹೋಗಿದ್ಯಲ್ಲ, ನೀನು ಅಲ್ಲಿಂದ ಬಂದ ನಾ ಬಂದಿದ್ದೆ ಗೊತ್ತಾ ನಿನ್ಗ ಅಂತಂದ್ರೆ ಅವ್ರು.
ನಿಂಬಲ್ಲಿ ಬಂದಿದ್ನಲ್ರಿ, ಅವಾಗೆ ಬಂದ್ ಅಲ್ಲಿಂದ ಬಂದು ಮಳ್ಳೆ ನೈಟೇ ಅವ್ರು ಕುಬೇರ ಬಂದಿದ್ರು ನಮ್ಮ ಮನೆಯಲ್ಲಿ. ಬಂದು ಆ ಬಂಗಾರದ ಮೂಟೆಗಳು ಒಂದ್ ಸೈಡ್ ಇಟ್ಬಿಟ್ರು, ಒಂದ್ ಫುಲ್ ಒಂದು ರೂಮ್ ಆಗಷ್ಟು ಇಟ್ಟು. ಆಮೇಲೆ ಲಕ್ಷ್ಮೀ ದೇವಿ ಅತ್ತೆ ಬಂದ್ಬಿಟ್ಲು. ಬಂದು ಏನಂದು ಸಾಕೇನಪ್ಪ ಅಂತಂತಂದು, ಅಮ್ಮ ಅಮ್ಮ ನನಗೆ ಸಾಕು ಬೇಕು ಅಂತ ಅನ್ನಲ್ಲ, ನಾನ್ ಯಾವಾಗ ನಿನ್ನ ಕರಿತೀನಿ, ನಾ ನಿನ್ ಅಲ್ಲಿ ಬರ್ಬೇಕು ನೀನ್ ಅಂತ ನಾನ್ ಕೇಳಿದೆ ಅವತ್ತ. ಸರಿಯಪ್ಪ, ನೀ ಯಾವಾಗನ ಕರಿ, ನಾ ಬರ್ತೀನಿ, ನಿನ್ನ ಹತ್ರ ನಾ ಇರ್ತೇನಿ. ಅಂದ್ರೆ ನಮಗ ಅವು ಏನ ಮಾಡೋದಲ್ಲ ಮಾಡ್ ನೀನು, ನಾ ಬರ್ತೀನಿ ನಿನ್ನ ಹತ್ರನೇ ಇರ್ತೀನಿ ಅಂತಂದ್ರು. ಹೌದಾ ಸರಿ ಅಂತ ಹೇಳಿ ಅಂದ್ರಿ. ಅದಕ್ಕೆ ಈ ಪೂಜೆ ಟೈಮಿಗೆ ಪೂಜೆದು ಏನೇನ್ ಇಡ್ಬೇಕು, ಪ್ರಸಾದ ನೈವೇದ್ಯ?
ನೋಡಿ, ಇಮ್ಮಿಡಿಯೇಟ್ ಆಗಿ ನೀವೇನ್ ಮಾಡ್ಬೇಕು, ಒಂದು ಪುಟಾಣಿ ಗಣೇಶ, ಒಂದು ಪುಟಾಣಿ ಸರಸ್ವತಿ, ಪ್ಲಾಸ್ಟಿಕ್ ದಾಗ್ಬಾರ್ದು, ಈ ಇದ್ರದ್ದು ಹಿತ್ತಾಳೆದು, ತುಂಬಾ ದೊಡ್ಡದಿರ್ಬಾರ್ದು, ತುಂಬಾ ದೊಡ್ಡದಿರ್ಬಾರ್ದು. ಪುಟಾಣಿ ನಿಮ್ಮ ಕೈ ಹಿಡಿ ಎಷ್ಟಿದೆ ಹಿಂಗೆ ಹಿಂಗ್ ಬಿಗದ್ರೆ ಆತರ ಹಿಂಗ್ ಹಿಡ್ಕೊಂಡ್ರೆ ಕಾಣಿಸ್ಬಾರ್ದು ದೇವ್ರು. ಅಷ್ಟಷ್ಟು ಪುಟಾಣಿದು ಲಕ್ಷ್ಮಿ ಇದು ಅಲ್ಲ, ಲಕ್ಷ್ಮಿ ಅಲ್ಲ, ಅಷ್ಟು ಪುಟಾಣಿದು ಗಣೇಶ, ಅಷ್ಟೇ ಪುಟಾಣಿದು ಸರಸ್ವತಿ, ಅಷ್ಟೇ ಪುಟಾಣಿದು ಸರಸ್ವತಿ, ಲಕ್ಷ್ಮಿ, ಲಕ್ಷ್ಮಿ ಆಯ್ತಾ.
ಕುಬೇರ,
ಕುಬೇರ ಮಾತ್ರ ಸ್ವಲ್ಪ ದೊಡ್ಡದು.
ಅಂದ್ರೆ ಇವಾಗ ಮನೆ ಅಪ್ಪಾಜಿ, ಈ ಕುಬೇರದ್ದು ಅವ್ರು ಏನ್ ಮಾಡಿದ್ರು ಗೊತ್ತಾ ಅಪ್ಪಾಜಿ, ಅಲ್ಲಿ ನಮ್ಮ ಜಗಲಿ ಮೇಲೆ ಫೋಟೋಗಳು ಇದಾವಲ್ಲ, ಆ ಫೋಟೋಕ್ಕ ಒಂದ್ ಆತ್ಮ ತರ ಹೋಗಿ ಹೆಂಗ್ ಸೇರ್ಕೊಂಡ್ಬಿಡ್ತದೆ, ಹಂಗ್ ಸೇರ್ಕೊಂಡ್ಬಿಟ್ರು ಅವ್ರು. ಅಲ್ಲೇ ನಮ್ ಜಗಲಿ ಸೇರ್ಕೊಂಡ್ಬಿಟ್ರು ಅವ್ರು. ಆಮೇಲೆ ಒಂಥರ ಸರಸ್ವತಿ ಮಾತ್ರ ಪಕ್ಕ ನನ್ನ ಕಂಡದ್ದು. ಹೆಂಗಂತಂದ್ರ, ನಾನ್ ಇಲ್ಲೇ ಇರ್ತೀನಿ ನೋಡಪ್ಪ, ಇದೇ ಜಾಗಕ್ಕೆ ನನ್ ಪೂಜೆ ಮಾಡ್ತಿಲ್ಲ.
ಇದಿಷ್ಟು ಮಾಡ್ರಿ. ಆಮೇಲೆ ನಂದು ಫೋಟೋ ಕಳಿಸ್ತೀನಿ, ನಂದೊಂದು ಫೋಟೋ. ಇಷ್ಟು ನೀವು ರೆಡಿ ಮಾಡ್ಬೇಕು ಅರ್ಜೆಂಟ್ ಆಗಿ.
ಅರ್ಜೆಂಟ್ ಆಗಿ ರೆಡಿ ಮಾಡಿ. ಆಮೇಲೆ Okay okay okay.
ಮಾಡಬಾರ್ದು. Late ಮಾಡಬಾರ್ದು. ಆಮೇಲೆ ಇವಾಗ ನಾವಿಬ್ರು ಮಾತಾಡಿರೋದು ಇದು ರೆಕಾರ್ಡ್ ಮಾಡ್ಕೊಂಡು ನಾನು ಇದನ್ನ ನಾನು ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲಾ ಕಡೆ ಹಾಕ್ತೀನಿ. ಯಾಕೆ ಅಂದ್ರೆ ಇವಾಗ ಪೌರ್ಣಮಿ ಬರ್ತಾ ಇದೆಯಲ್ವಾ, ಗ್ರಹಣ ಬರ್ತಾ ಇದೆಯಲ್ವಾ, ಟೈಮ್ ಅಲ್ಲಿ ತುಂಬಾ ಜನಕ್ಕೆ ಸಾಧನೆ ಸಿಕ್ಬೇಕು. ಯಾಕಂದ್ರೆ ಮತ್ತೆ 1 ಲಕ್ಷ ವರ್ಷಕ್ಕೆ ಮತ್ತೆ ಈ ತರ ಬರೋದು. ನಾನು 23 ಜನ್ಮಗಳ ಹಿಂದೆ ನೋಡಿದ್ದಂತ ಈ ಪೌರ್ಣಮಿ ಮತ್ತೆ ಇವತ್ತು ನೋಡ್ತಿದ್ದೀನಿ. ಎಷ್ಟು 23 ಜನ್ಮಗಳ ಹಿಂದೆ ನೋಡಿದ್ದು.
ಅರ್ಥ ಆಯ್ತಾ? 1 ಲಕ್ಷದ ವರ್ಷದ ಹಿಂದೆ ಕೂಡ ನಂದು ಜನ್ಮ ಆಗಿತ್ತು.
ರೈಟ್.
ಅವತ್ತು ನೋಡಿದ್ದು ಮತ್ತೆ ಇವತ್ತು ನೋಡಿದೀನಿ, ಅಷ್ಟು ಸಂತೋಷವಾಗಿದೆ. ಅರ್ಥ ಆಯ್ತಾ? ತುಂಬಾ ಜನ ಗುರುಗಳು ಈ ಪ್ರಪಂಚದಲ್ಲಿದ್ದಾರೆ, ಆದ್ರೆ ಯಾವ ಗುರು ಕೂಡ ಭಕ್ತರಿಗೆ, ಶಿಷ್ಯರಿಗೆ ಸ್ವತಃ ಹೋಗಿ ದೇವ್ರುಗಳ ಜೊತೆಯಲ್ಲಿ ಹೋಗಿ ಯಾರು ಮಾತಾಡಲ್ಲ. ನಾನು ಹೋಗಿ ಮಾತಾಡಿದೀನಿ. ಇದು ನೀವು ಮೊದಲನೇವರಲ್ಲ ಈ ತರ ಅನುಭವ ಹೇಳಿರೋದು. ಆದ್ರೆ ನಮಗೆ ಸ್ಪಷ್ಟವಾಗಿ ಏನೇನು ಆಗತ್ತೆ, ನಿಜವಾದ ವಿಚಾರ ಏನಿದೆ ಅದು ನೀವು ಹೇಳಿರೋದನ್ನ ನಾನು ಇದು ರೆಕಾರ್ಡ್ ಮಾಡ್ಕೊಂಡು ಜನಗಳಿಗೆ, 4 ಜನಕ್ಕೆ ಇದ್ರ ಒಂದು ಮಾರ್ಗಸೂಚನೆ ಆಗ್ಲಿ ಅಂತ ಹೇಳಿ ನಾನು ಇದನ್ನ ಕೊಡ್ತೀನಿ, ಸರಿನಾ? ಒಳ್ಳೇದಾಗ್ಲಿ. ನಿಮ್ಮ ಹೆಸರು ಹೇಳೋದಿಲ್ಲ, ನಿಮ್ಮ ಊರು ಹೇಳೋದಿಲ್ಲ ನಾನು, ಅರ್ಥ ಆಯ್ತಾ? ಒಳ್ಳೇದಾಗ್ಲಿ.
ಗುರುಜಿ ಇನ್ನೊಂದು, ಅದು ಸ್ವೀಟ್ ಶೀರಾ ಮಾಡ್ಬೇಕಾ?
ಯಾವ್ದು? ಇಲ್ಲ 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 ಇಲ್ಲ, ಅದನ್ನ ಏನು ಮಾಡ್ಬೇಡಿ.
ಸ್ವೀಟ್.
ಹಂಗೆ ನೀವು ಅದನ್ನ ಕೊರ್ಲಲ್ಲಿ ಹಾಕೋಬೇಕು. ಹಂಗೆ ಕೊರಳಲ್ಲಿ ಹಾಕೋಬೇಕು, ಆ ಪಂಚ ಉಪಯೋಗಿಸ್ಕೋಬೇಕು, ಆ ಮಾಲೆ ಉಪಯೋಗಿಸ್ಕೋಬೇಕು. ಸಾಧನೆ ತಗೊಳ್ಳೋರ್ಗೆಲ್ಲರ್ಗುನು ನಿಮ್ಮಿಂದಾನೇ ಶುರು ಆಗಿರೋದು. ಎಲ್ಲರಿಗೂ ಈ ತರ ಕಳ್ಸಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ನನ್ಗೆ ಅನ್ನಿಸ್ತು ಮನ್ಸಿಗೆ.
ಏನಪ್ಪಾಜಿ?
ಈ ಮಾಲೆ, ಈ ವಸ್ತ್ರ, ಈ ತರ ಈ ಯಂತ್ರ ಈ ರೀತಿ ಕಳ್ಸಿದ್ರೆ ಎಲ್ಲಾರ್ಗು ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಯಾಕಂದ್ರೆ ಸಾಕ್ಷಾತ್ತಾಗಿ ನಾನೇ ಹೋದಂಗ ಆಗತ್ತೆ ಅಲ್ಲಿಗೆ.
ಹೌದೌದೌದು.
ಸೊ ಇನ್ನು ಮೇಲೆ ಯಾರೇ ಸಾಧನೆ ತಗೊಳ್ಳಿ, ಇದು ನಿಮ್ಮಿಂದ ಶುರುವಾಗಿರೋದು. ಎಲ್ರಿಗೂ ಮಾಲೆ ವಸ್ತ್ರ ನನ್ ಕಡೆಯಿಂದ, ಅದ್ರ ಜೊತೆಲಿ ಯಂತ್ರ ನಾನು ಬರ್ದು ಕಳಿಸ್ತೀನಿ. ಅವತ್ ನಿಮ್ಗೆ ತೋರ್ಸದ್ನಲ್ವಾ, ಆ ರೀತಿ ಬರ್ದು ನೀಟಾಗಿ ಪ್ರಾಣ ಪ್ರತಿಷ್ಠೆ ಮಾಡಿ, ಅದಕ್ಕೆ ಬೇಕಾಗಿರೋದೆಲ್ಲ ಮಾಡಿ, ಅದಕ್ಕೆ ಪಂಚೋಪಚಾರ ಮಾಡಿ, ಅದಕ್ಕೆ ತಂತ್ರ ಕ್ರಿಯೆ ಮಾಡಿ ಕಳ್ಸೋದು. ಹಂಗಾಗಿ ನಾನು ಇನ್ನು ಕಳಿಸ್ತಾ ಇದ್ದಂಗೆ ಅದು ಶಕ್ತಿ ಆ ತರ ಬರುತ್ತೆ. ಒಳ್ಳೇದಾಗ್ಲಿ ನಿಮ್ಗೆ.
ಸರಿ, ಅದು ಕೊರಳಲ್ಲಿ ಹಾಕೊಳ್ಳಲ್ಲ?
ಹೌದು, ಕೊರಳಲ್ಲಿ ಹಾಕೊಳ್ಳೋದು ಅಷ್ಟೇ, ಬೇರೆ ಏನು ಮಾಡಕ್ ಹೋಗ್ಬೇಡಿ.
ಆಯ್ತಾಯ್ತು, ಸರಿ, ಅದ ಪೂಜೆ ಟೈಮ್ಗೆ ಲಕ್ಷ್ಮೀ ದೇವಿ ಫೋಟೋ ಇಟ್ಕೊಂಡು ಅದಕ್ಕೆ ನೈವೇದ್ಯ ಅದು ಮಾಡ್ಬೇಕು.
ಒಳ್ಳೇದಾಗ್ಲಿ. ಫೋಟೋ ಅಲ್ಲ, ವಿಗ್ರಹ ಬೇಕು. ಫೋಟೋ ಅಲ್ಲ, ವಿಗ್ರಹ ಬೇಕು.
Okay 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 okay.
4 ಜನರದ್ದು ಸಣ್ಣ ಸಣ್ಣ ವಿಗ್ರಹ ಬೇಕು. ಅದು ತಗೊಬಂದು ಗೋಮೂತ್ರದಿಂದ ಗೋಮಯದಿಂದ ಶುದ್ಧಿ ಮಾಡಿ, ಅದಾದ್ಮೇಲೆ ಪಂಚಾಮೃತಗಳಿಂದ ಅಭಿಷೇಕ ಮಾಡಿ, ಆಮೇಲೆ ಪೂಜೆಗೆ ಇಟ್ಕೊಂಡು ದಿನ ಧೂಪ ದೀಪ ನೈವೇದ್ಯ ತೋರಿಸಿ ಅದಕ್ಕೆ ಬೇಕಾಗಿರೋದು ನಾನು ಹೇಳ್ಕೊಟ್ಟಿರೋ ಸಿಸ್ಟಮ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ ನಿಮ್ಗೆ.
Okay okay, ಓಕೆ.
ಒಳ್ಳೇದಾಗ್ಲಿ.